ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಇವತ್ತು ನಿಮಗೆ ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳಬೇಕು ಅಂತ. ಸುಮಾರು ನಾವು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ನಾವು ಎಷ್ಟೊಂದು ಐಟಮ್ಸ್ಗಳು ತರಿಸ್ತೀವಿ. ಐಟಮ್ ತರಿಸಿದ ತಕ್ಷಣ ಮೇನ್ ಇದನ್ನು ಓಪನ್ ಮಾಡೋದು, ಐಟಮ್ ಎತ್ಕೊಳ್ಳೋದು, ಈ ರ್ಯಾಪರ್ನ ಬಿಸಾಕೋದು, ಡಸ್ಟ್ಬಿನ್ಗೆ ಹಾಕ್ತೀವಿ. ಈ ರ್ಯಾಪರ್ ಬಿಸಾಕೋದ್ರಿಂದ ಎಷ್ಟು ಸ್ಕ್ಯಾಮ್ ಆಗುತ್ತೆ ಅಂದರೆ ನಿಜವಾಗ್ಲೂ ನಮ್ಗೆ ಗೊತ್ತಿರಲ್ಲ. ಯಾಕೆಂದರೆ ನನಗೆ ಸ್ಕ್ಯಾಮ್ ಆಗಿದೆ. ಈ ಅಡ್ರೆಸ್ಸಲ್ಲಿ ನಾನು ಆ್ಯಕ್ಚುಲಿ ಬುಕ್ಕೇ ಮಾಡಿರಲಿಲ್ಲ. ಒಂದು ಸಾಕ್ಸು ಏನೋ ಜೆಲ್ಲಿ ಸಾಕ್ಸ್ ಅಂತ ಬಂದಿತ್ತು. ಸೊ ನಾನೇನು ಅಂದ್ಕೊಂಡೆ, ಮೇ ಬಿ ನಾನು ಬುಕ್ ಮಾಡಿದ್ನೇನೋ ಅದು, ಅದಕ್ಕೋಸ್ಕರ ಬಂದಿದೆಯೇನೋ ಅಂತ ನಾನು ಅದನ್ನು ಓಪನ್ ಮಾಡಿದ್ರೆ ನಿಜ ಅದು ಬಿಫೋರ್, ಅಂದರೆ ಒಂದು 3 ಇಯರ್ಸ್ ಬ್ಯಾಕ್ ಅಂತ ಹೇಳ್ಬೋದು. ವಿಡಿಯೋ ಇಲ್ಲ ನನ್ನ ಹತ್ರ. ಸೊ ಓಪನ್ ಮಾಡಿದ್ರೆ cut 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 paper piece ಹಾಕ್ಬಿಟ್ಟು 300 ಮಾತ್ರ ಜಿಯೋ ಆ್ಯಪೋ ಏನೋ ಅಲ್ಲಿಂದ ಬಂದಿದೆ ಅಂತ ಹೇಳಿ ಪಾರ್ಸಲ್ ಅಂತ ಕೊಟ್ಬಿಟ್ಟು ಹೊಟ್ಟೋದ್ರು. ನಾನು ಮೇ ಬಿ ಏನಾರ ಮಾಡಿದ್ದೀನೇನೋ ಅಂತ ₹300 ಪೇ ಮಾಡಿ ಅದನ್ನು ತೊಗೊಂಡೆ. ತೊಗೊಂಡಾದ್ಮೇಲೆಲ್ಲ ಪೀಸ್ ಪೀಸ್ ಪೀಸಾಗಿ ಕಟ್ ಮಾಡಿ ಆ ಬಾಕ್ಸಲ್ಲಿ ತುಂಬಿದ್ರು. ಅದು ನೋಡಿದ ತಕ್ಷಣ ಕೋಪ ಬಂತು. ₹300 ಏನೋ ಹೋಯ್ತು ಬಿಡಿ. ಕೆಲವ್ರಿಗಂತೂ ತುಂಬ 1000, 2000 ತನಕ ಸ್ಕ್ಯಾಮ್ ಮಾಡಿದ್ದಾರೆ. ಸೊ ಈ ಥರ ಏನಾರ ಇದ್ದರೆ, ಲೈಕ್ ನಮ್ಮದು ಅಡ್ರೆಸ್ಗಳು ಏನಾರ ಇದ್ದರೆ ನೋಡಿ, ಇದನ್ನು ಚೆನ್ನಾಗೆ ಈ ಅಡ್ರೆಸ್ ಅವರಿಗೆ ಸಿಗಬಾರ್ದು ಆ ಥರ, ಲೈಕ್ ಬಾರ್ ಕೋಡು ಏನೇ ಆಗಲಿ ಇದೆಲ್ಲ ಹಿಂಗೆ ಹಾಕ್ಬಿಟ್ಟಿರ್ತಾರೆ. ನಾವು ಅದನ್ನು ಪೀಸ್ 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 ಪೀಸಾಗಿ ಕಟ್ ಮಾಡಾಕ್ಬಿಡ್ಬೇಕು. ಫುಲ್ಲು ಫುಲ್ಲು ಪೀಸ್ ಪೀಸಾಗಿ ಕಟ್ ಮಾಡಿ, ಪರ್ಟಿಕ್ಯುಲರಾಗಿ ಅಡ್ರೆಸ್ ಮಾತ್ರ. ಏಕೆಂದರೆ ಈ ಅಡ್ರೆಸ್ಸಿಂದ ತುಂಬ ಮಿಸ್ಯೂಸ್ ಆಗ್ತಾಯಿದೆ. ಈಗಂತೂ ಯಾರೂ ಕಷ್ಟಪಟ್ಟು ದುಡಿತಿಲ್ಲ, ಸುಲಭವಾಗಿ ದುಡ್ಡು ಸಿಗೋದಂತೂ ಯಾರೂ ಬಿಡ್ತಿಲ್ಲ. ಸೊ ಏನೇ ಇದ್ರೂ ಈ ಥರ ಅಡ್ರೆಸ್ಗಳಿದ್ದರೆ ನೀವು ದಯವಿಟ್ಟು ಹೇಳ್ತೀನಿ, ಇವಾಗ ನಿಮಗೆ ಇಲ್ಲಿವರೆಗೂ ನನಗೇನು ಆಗಿಲ್ಲ ಅಂತ ಅನ್ಬೋದು, ಇನ್ನು ಮುಂದಕ್ಕೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಪೀಸ್ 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 ಮಾಡಿ ಅವ್ರಿಗೆ ಸಿಗಬಾರ್ದು, ನಮ್ಮ ಅಡ್ರೆಸ್ಗಳು ಸಿಗಬಾರ್ದು, ಯಾವುದೇ ಇನ್ಫಾರ್ಮೇಷನು ಸಿಗಬಾರ್ದು, ಆ ಥರ ಈ ಥರ ಕಟ್ ಮಾಡಿ ಹೆಸಿರಿ. ಹಾಗೆ ಇನ್ನೊಂದು, ನಿಮ್ಗೆ ಏನಾರ ಲೆಟರ್ಸಾರು ಬರಲಿ, ಏನೇ ಬರಲಿ, ನಿಮ್ಮ ಅಡ್ರೆಸ್ಸು ಅವರಿಗೆ ಯಾರಿಗೂ ಸಿಗಬಾರ್ದು. ಆ ಟೈಪು ನೀವು ಡಸ್ಟ್ಬಿನಲ್ಲಿ ಎಸ್ತಿರ್ತೀನಿ, ಅಲ್ಲೆಲ್ಲೋ ಹೋಗಿರುತ್ತಂತ ನೀವು ಅಂದ್ಕೊಂಡಿರ್ತೀರ. ಅದನ್ನು ಕೂಡ ಕೆಲವರೊಬ್ಬರು ಈ ಥರ ಕಲೆಕ್ಟ್ ಮಾಡ್ಕೊಂಡು ಎತ್ಕೊಂಡೋಗಿ ಈ ಅಡ್ರೆಸ್ಸಿಂದ ಇವರು ಆರ್ಡ್ರುಗಳು ಮಾಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ಏನಾರ ಒಂದು ಪ್ರಾಡಕ್ಟ್ ಕಳಿಸಿ ಸ್ಕ್ಯಾಮ್ ಮಾಡ್ತಾರೆ. ಬಟ್ ಬಿ ಅಲರ್ಟ್, ಎಲ್ಲ ಕಡೆ ಸ್ಕ್ಯಾಮ್ ಆಗ್ತಾಯಿದೆ. ಇದೊಂದು ಮೆಸೇಜು ನಿಮಗೆ ಪಾಸ್ ಮಾಡಬೇಕು ಅಂತ ನನಗಿತ್ತು. ಸೊ ಅದಕ್ಕೆ ಪಾಸ್ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ಹೋಗಿ ಬರಲಾ? ಬಾಯ್ ಬಾಯ್.